ಎಚ್ಚರ! ಮಾದಕ ವ್ಯಸನ ಅಪರಾಧ. ಮಾದಕ ವ್ಯಸನಕ್ಕೆ ಪ್ರೇರೇಪಿಸುವುದು ಬಹುದೊಡ್ಡ ಅಪರಾಧ. ಮಾದಕ ವ್ಯಸನವನ್ನು ಪ್ರೇರೇಪಿಸುವಂತಹ ಯಾವುದೇ ಪ್ರಯತ್ನ ಮಾಡುವುದು ಕಾನೂನು ಬಾಹಿರ. ಅಂತಹ ಪ್ರಯತ್ನಕ್ಕಿಳಿದರೆ ಮಾದಕ ವ್ಯಸನಿಗಳಷ್ಟೇ ಅಲ್ಲ, ನೀವು ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧಿಯಾಗುತ್ತೀರಿ. ನೀವು ಮಾದಕ ವ್ಯಸನದ ಆಮಿಷಕ್ಕೆ ಬಲಿಯಾದರೆ ನಿಮ್ಮ ಕುಟುಂಬ ಹಾಗೂ ನಿಮ್ಮಿಂದ ಜಾಲಕ್ಕೆ ಬಲಿಯಾದವರ ಕುಟುಂಬ ಬೀದಿಗೆ ಬೀಳುತ್ತದೆ. ಆರೋಗ್ಯ ಸಂಪೂರ್ಣ ಹದಗೆಡುತ್ತದೆ ಎನ್ನುವುದು ನೆನಪಿನಲ್ಲಿರಲಿ. ಹಣದ ಆಸೆಗೆ, ಆಮಿಷಕ್ಕೆ ಬಲಿಯಾಗಿ ಯಾವುದೇ ರೀತಿಯ ಮಾದಕ ವ್ಯಸನವನ್ನು ಪ್ರೋತ್ಸಾಹಿಸುವ ಪ್ರಯತ್ನವನ್ನು ಮಾಡಬೇಡಿ. ನೀವು ಅಂತಹ ಯಾವುದೇ ಆಮಿಷಕ್ಕೆ ಒಳಗಾದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಂತಹ ಪ್ರಯತ್ನಗಳು ಕಂಡುಬಂದಲ್ಲಿ ಕೂಡಲೇ ಅವುಗಳನ್ನು ನಮ್ಮ ಸಹಾಯವಾಣಿಗೆ ವರದಿ ಮಾಡಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆಗಳಾದ ಒಂದು ಒಂಬತ್ತು ಸೊನ್ನೆ ಎಂಟು ಅಥವಾ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಅಥವಾ drug free Karnataka mobile app ಬಳಸಿ.